ರಾಜ್ಯದಲ್ಲಿ ಇಂದಿನಿಂದ ರಸ್ತೆಗೆ ಇಳಿಯುವಂತಿಲ್ಲ bike taxi. Yes, Ola, Uber, Rapido bike ಟ್ಯಾಕ್ಸಿಗಳಿಗೆ big shock ಎದುರಾಗಿರುವಂಥದ್ದು. ಇಂದಿನಿಂದ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ರಸ್ತೆಗೆ ಇಳಿಯುವಂತಿಲ್ಲ. ಬೈಕ್ ಟ್ಯಾಕ್ಸಿಗಳಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಇಂದಿನಿಂದ ಮುಂದಿನ ವಿಚಾರಣೆವರೆಗೂ ಕೂಡ ಬೈಕ್ ಟ್ಯಾಕ್ಸಿ ನಿಷೇಧವನ್ನ ಹೇರಲಾಗಿರುವಂಥದ್ದು. ಬೈಕ್ ಟ್ಯಾಕ್ಸಿಗಳ ಸಂಚಾರಕ್ಕೆ ಮಧ್ಯಂತರ ಅನುಮತಿಗೆ ಕೋರ್ಟ್ ನಕಾರವನ್ನ ಕೂಡ ಎತ್ತಿದೆ. ಇಂದಿನಿಂದ ಮುಂದಿನ ವಿಚಾರಣೆವರೆಗೂ ಕೂಡ ಬೈಕ್ ಟ್ಯಾಕ್ಸಿ ನಿಷೇಧ. ನಾಲ್ಕು ವರ್ಷಗಳಿಂದ ಕೂಡ ಮಧ್ಯಂತರ ಆದೇಶದ ಮೇಲೆ ಬೈಕ್ ಟ್ಯಾಕ್ಸಿ ಸೇವೆಯನ್ನ ಸಲ್ಲಿಸ್ತಾ ಇತ್ತು. ಆದರೆ ಇವತ್ತಿಂದ ನಿರ್ಬಂಧವನ್ನ ಹೇರಲಾಗಿರುವಂಥದ್ದು. ಸದ್ಯ ಬೈಕ್ ಟ್ಯಾಕ್ಸಿ ಓಡಾಟಕ್ಕೆ ನಿಷೇಧವನ್ನ ಹೇರಿದೆ ಹೈಕೋರ್ಟ್. ಮುಂದಿನ ವಿಚಾರಣೆಯಲ್ಲಿ ಬೈಕ್ ಟ್ಯಾಕ್ಸಿಗಳ ಭವಿಷ್ಯ ನಿರ್ಧಾರವಾಗಲಿದೆ. ಓಲಾ, ಊಬರ್, ರ್ಯಾಪಿಡೋ ಈ ಎಲ್ಲ ಕೂಡ ಈ ಮೂರು ಸಂಸ್ಥೆಗಳು ಒಂದು ಬೈಕ್ ಟ್ಯಾಕ್ಸಿಯನ್ನ ನಡೆಸ್ತಾ ಇತ್ತು. ಆದರೆ ಈ ಬೈಕ್ ಟ್ಯಾಕ್ಸಿಯ ಒಂದು ಸೇವೆಗೆ ನಾಲ್ಕು ವರ್ಷಗಳಿಂದ ಕೂಡ ವಿಚಾರಣೆ ನಡೀತಾ ಇತ್ತು. ಮಧ್ಯಂತರ ಆದೇಶವನ್ನ ಕೂಡ ನೀಡಿತ್ತು. ಆ ಒಂದು ಮಧ್ಯಂತರ ಆದೇಶದ ಮೇರೆಗೆ ಇಲ್ಲಿವರೆಗೂ ಕೂಡ ಒಂದು ಟ್ಯಾಕ್ಸಿಯನ್ನ ನಡೆಸ್ತಾ ಇದ್ರು. ಆದರೆ ಇವತ್ತು ಇಂದಿನಿಂದ ರ್ಯಾಪಿಡೋ ಟ್ಯಾಕ್ಸಿ ಒಂದು ಬಂದ್ ಆಗಲಿದೆ. ಇನ್ನು ಬೈಕ್ ಟ್ಯಾಕ್ಸಿಗಳ ಸಂಚಾರಕ್ಕೆ ಮಧ್ಯಂತರ ಅನುಮತಿ ಕೋರ್ಟ್ ನಕಾರವನ್ನ ಹೆತ್ತಿರುವಂಥದ್ದು. ಹೀಗಾಗಿ ಮೇಲ್ಮನವಿಗಳ ಒಂದು ಅರ್ಜಿಯ ವಿಚಾರಣೆಯ ನಂತರ ಜೂನ್ ಇಪ್ಪತ್ನಾಲ್ಕಕ್ಕೆ ಹೈಕೋರ್ಟ್ ಒಂದು ದಿನಾಂಕವನ್ನ ನಿಗದಿಪಡಿಸಿದೆ. ಆ ವಿಚಾರಣೆಯ ನಂತರ ಆ ಭವಿಷ್ಯದ ನಿರ್ಧಾರ, ಅಂದ್ರೆ ಮುಂದಿನ ವಿಚಾರಣೆಯಲ್ಲಿ ರ್ಯಾಪಿಡೋ ಟ್ಯಾಕ್ಸಿ ಭವಿಷ್ಯ ನಿರ್ಧಾರವಾಗಲಿದೆ.